ಅತಿಕ್ರಮಿಸಿಕೊಂಡ ರಸ್ತೆ ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ, ತಾಲೂಕಾ ಆಡಳಿತಕ್ಕೆ ನಾಯ್ಕ್ ತೋಟದ ವಸತಿ ಜನರ ಆಗ್ರಹ. ದೇವರರಡ್ಡೇರಹಟ್ಟಿ ಗ್ರಾಮದ ವ್ಯಾಪ್ತಿಯಲ್ಲಿಯ ನಾಯಕ್ ವಸತಿಯಿಂದ ಮುರಗುಂಡಿ, ದೇವರರಡ್ಡೇರಹಟ್ಟಿ, ಮಸರಗುಪ್ಪಿ, ಕುಂಬಾರಗುತ್ತಿಗೆ ತೆರಳುವ ಏಕೈಕ ರಸ್ತೆಯನ್ನು ರೈತನೋರ್ವ ಬಂದ್ ಮಾಡಿ ಅಂದಾಜು 50 ಕುಟುಂಬಗಳಿಗೆ ತೊಂದರೆ ಉಂಟು ಮಾಡಿದ್ದು, ಈ ರೈತನ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ನೂರಾರು ಜನ ರೈತರು ಪ್ರತಿಭಟಿಸಿ ತಾಲೂಕಾ ಆಡಳಿತವನ್ನು ಆಗ್ರಹಿಸಿದರು. ಕಾನೂನುಬದ್ಧವಾಗಿ ನಕಾಶೆಯಲ್ಲಿ ರಸ್ತೆ ನಮೂದಾಗಿದ್ದರೂ ಕೂಡ ರಾಮಪ್ಪ ಅಪ್ಪ ಸಾಹೇಬ್ ನಾಯಕ್ ಎನ್ನುವ ಈ ರೈತ ರಸ್ತೆ ಅತಿಕ್ರಮಿಸಿಕೊಂಡು ನೂರಾರು ರೈತರಿಗೆ ಅಡೆತಡೆ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಕಂದಾಯ, ಜಿಲ್ಲಾ, ಸರ್ವೆ ಮತ್ತು ಗ್ರಾಮ ಪಂಚಾಯತ್ಗಳ ದಾಖಲೆಗಳಲ್ಲಿಯೂ ಕೂಡ ರಸ್ತೆ ಇದೆ. ಆದರೂ ಕೂಡ ರೈತನ ಭಂಡತನದಿಂದ ನಮಗೆಲ್ಲ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿದರು. ಸ್ಥಳಕ್ಕೆ ಪೊಲೀಸ್ ಇಲಾಖೆ ಸಹಿತ ಎಲ್ಲ ಅಧಿಕಾರಿಗಳು ಭೇಟಿ ನೀಡಿ ಅತಿಕ್ರಮಣ ತೆರವುಗೊಳಿಸಲು ಸೂಚನೆ ನೀಡಿದ್ದರು. ಆದರೆ ರಾಮಪ್ಪ ನಾಯಕ್ ಅತಿಕ್ರಮಣ ತೆರವುಗೊಳಿಸಿದಲ್ಲಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವೆ ಎಂದು ಬೆದರಿಕೆ ಹಾಕಿದ್ದಾನೆ. ಹೀಗಾಗಿ ಅತಿಕ್ರಮಣ ತೆರವುಗೊಳಿಸಲು ಅಧಿಕಾರಿಗಳಿಗೆ ಸಾಧ್ಯವಾಗಿಲ್ಲ ಎಂದ ಅವರು, ಸರಕಾರಿ ದಾಖಲೆಗಳಲ್ಲಿರುವ ರಸ್ತೆಯನ್ನು ತೆರವು ಮಾಡಿಕೊಡಬೇಕು ಎಂದು ರೈತರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹನುಮಂತ್ ನಾಯ್ಕ್, ಈಶ್ವರ್ ನಾಯ್ಕ್, ಶಿವಪ್ಪ ನಾಯ್ಕ್, ಶಿವು ಕುಳ್ಳೊಳ್ಳಿ, ಮಹಾದೇವ್ ನಾಯ್ಕ್, ಗಣೇಶ್ ನಾಯ್ಕ್, ಮಲ್ಲಪ್ಪ ಅವಟಿ, ರಾಜಶ್ರೀ ನಾಯ್ಕ್, ಮಹಾದೇವಿ ನಾಯಕ್ ಮಹಿಳೆಯರು ಸೇರಿದಂತೆ ನೂರಾರು ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ತಹಸೀಲ್ದಾರ್ ಇಲ್ಲಿ ಬಂದು ಹೋಗಿದ್ದರು. ಎರಡು
ಅಲ್ಲಿ
ಹಿಂಗ ಈ ಇತ್ತ ಕಡೆ ಬೇನ್ ಗಿಡದಂತ ಈಗ ಹಿಂಗ ಹೋತೈತ್ರಿ ಅದು. ಈ ಹಿರಿಯರು ಏನ್ ಮಾಡ್ರಿ, ನಮ್ಮಲ್ಲಿ ಅಡ್ಡ ಹೋತೈತೆ ಅಂತ ಹೇಳಿ ಈ ಹಾದಿ ಕೊಟ್ರಿ, ಸೀದಾ ಕೊಟ್ರ. ಈಗ ಚಾಲ್ತಿ ಇರುತ್ತ ಇದು ಸೀದಾ ಹಾದಿ ಐತ್ರಿ.
ಅಲ್ಲಿ ಈ ಹೊಲದಾಗ ಅಷ್ಟ ಬಂದೈತಿ.
ಇವ್ರು ಏನ್ ಬಂದ್ ಮಾಡ್ಯಾರಲ್ಲ, ಇವ್ರಲ್ಲಿ ಅಷ್ಟೇ ಬಂದಿದೆ. ಆಮ್ಯಾಗ ಮುಂದೆ ಏನೈತಿ ಸರ್, ಎಲ್ಲ ಹಾದಿ ಮುರುಗುಂಡಿ ತಕ ಓಕೆ ಇದೆ, ಎಲ್ಲ ರೆಡಿ ಚಾಲೂ ಆದಾಗ ಇದೆ ಸರ್. ಸರ್, ಇದ ಹಾದಿ ಮ್ಯಾಗ ನಾನು ಗಂಡ್ ಮನಿ ಬಂದ ಅನ್ಕೊಂಡು ಹಾದಿದ್ದೇನ್ರಿ ನಾನು.
ಇವ್ರ ನಮಗ ಹಾದಿ ಬಂದ್ ಮಾಡಿ ಬಹಳ ತೊಂದ್ರೆ ಅಂದ್ರ ಲಿಮಿಟ್ ಮೀರ್ ಸರ್ ಅವ್ರು ತೊಂದರೆ ಕೊಟ್ಟಾರು. ಮಳೆಗಾಲದಾಗ ಸರ್, ಆಗಸ್ಟ್ದಾಗ, ಆಗಸ್ಟ್ಕಿಂತ ಮುಂಚಿತವಾಗಿ ಹಾದಿ ಬಂದ್ ಮಾಡ್ಯಾರ. ಅವಾಗ ಹಿಡ್ಕೊಂಡು ನಮ್ಮ ಹಸುಗಳಿಗೆ ಡಾಕ್ಟರ್ ಬರಂಗ್ ಹಾದಿ ಇಲ್ಲ ಸರ್. ನಾವು ಬದುಕಬಾರ್ದು ಅನ್ನೋ ಲೆಕ್ಕಿಗೆ ನಮಗೆ ಅವ್ರು ಒಯ್ದಾರು. ನಮ್ಮ ಮಕ್ಕಳು ಒಯ್ಯಾಕ ಬಂದಾವ ಸರ್. ಕಬ್ಬಿನಿಂದ ನಾವು ಕಳ್ಸಂಗಿಲ್ಲ. 14 ವರ್ಷದ ಮಗಳು ಅದಾಳ ಸರ್. 8 ತಿಂಗಳಾತ್ ನಮ್ಮ ಮಗಳಿಗೆ ಸ್ಕೂಲಿಗೆ ಕಳ್ಸಿಲ್ಲ. ಇವಾಗ ವಯಸ್ಸಾದ ಜನರನ್ನ ನಾವು ಹಾಸ್ಪಿಟಲ್ ತಕ ಜೋಳ್ಗಿ ಮಾಡಿ ಒಯ್ಯಿ ಅಂತ ಪರಿಸ್ಥಿತಿ ನಮಗೆ ಇವ್ನು ತಂದಾನ. ಆಮ್ಯಾಗ ನಾವು ಎಲ್ಲಾರನು ತಂದೇವ್ರಿ ಸರ್. ತೋರ್ಸಾಕ್ ಹಾದಿ ತರ್ಸಾತನ. PI ಸಾಹೇಬ್ನಾಗೂ ಕಂಪ್ಲೇಂಟ್ ಮಾಡ್ಯಾನ ಸರ್ ಅವ. ಆಮ್ಯಾಗ ತಹಸೀಲ್ದಾರ್ ಸಾಹೇಬ್ರು ಬಂದ್ರು, ನಿನಗೆ ಅನುಕೂಲ ಆಗಂಗ್ ಹಾದಿ ಕೂಡಂದ್ರು ಸರ್. ಅವ್ರ ಮ್ಯಾಗೂ ಬ್ಲ್ಯಾಕ್ ಮೇಲ್ ಅವ್ ಮಾಡ್ಯಾನ. ಈಗ ನಮಗ್ ಹಾದಿ ಸರ್ ಇದಾಗ್ಲಿಲ್ಲ ಅಂದ್ರ ಸರ್, ನಾವು ಒಂದ್ 100-150 ಜನ ನಮ್ಮ ಹಸುಗಳನ್ನ ಸಹಿತ ತಗೊಂಡ್ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ಸಿದ್ಧವಾಗಿದ್ದೇವು. ಎಲ್ಲಾ ಜನ ನಮಗ್ ಸಪೋರ್ಟ್ ಮಾಡ್ರಿ. ನಮಗ್ ಹಾದಿ ಖಂಡಿತವಾಗ್ಲೂ ಬೇಕೇ ಬೇಕು ಸರ್. ಈ ಹಾದಿ ಬಿಟ್ರೆ ನಮಗ್ ಬದುಕಾಕ ಅವಕಾಶ ಇಲ್ಲ ಅನ್ನೋಂಥದ್ ನಾ ಖಡಾಖಂಡಿತವಾಗ್ಲೂ ಹೇಳ್ತೀನಿ ಸರ್. ನಮಗ್ ಬಾಳ ತೊಂದ್ರೆ ಐತಿ.
ನಿಮ್ಮ ಹೆಸರು ಹೇಳ್ರಿ.
ರಾಜಶ್ರೀ ನಾಯ್ಕ್ ಸರ್, ಗ್ರಾಮ ಪಂಚಾಯತಿ ಮೆಂಬರ್.
ನಾಯ್ಕ್ರಿ, ನಮ್ಮ 4 ವರ್ಷದಿಂದ ಹಾದಿ ಬಂದ್ ಮಾಡೋದು, ಚಾಲು ಮಾಡೋದು ಮಾಡತ್ತಾರೆ. ಮತ್ತು ಎಲ್ಲ ಕಡೆಯಿಂದ ಎಲ್ಲ ಈಗ PSI sir ಆಗಲಿ, ಮೊದಲೆಲ್ಲ ಬಂದು ಹಾದಿ ತೆರವು ಮಾಡಿಸಿದ್ವು. ಇಷ್ಟೆಲ್ಲ ಜನರಿಗೆ ತೊಂದರೆ ಆಗ್ಲತ್ತಂದಾಗ ಚಾಲು ಮಾಡ್ತಾರೆ ರೀ. ಮತ್ತೆ ಬಂದಾಗ ಗರ್ಸ್ ಹಾಕಿದ್ ಗರ್ಸ್ ಒಯ್ತಾರೆ ರೀ. ಆಮೇಲೆ ಮತ್ತೆ ಬಂದ್ ಮಾಡ್ತಾರೆ ರೀ. ಮತ್ತು ಬೇರೆಯವ್ರ ಮುಂದೆ ಹೇಳಿ ನಾವು ಆತ್ಮಹತ್ಯೆ ಮಾಡ್ಕೊತೈತಿ, ಆಫೀಸರ್ಗೆ ಬ್ಲ್ಯಾಕ್ ಮೇಲ್ ಮಾಡೋ ತಂತ್ರ ಅವ್ರು ಮಾಡ್ತಾರೆ ಸರ್. ತಹಸೀಲ್ದಾರ್ ಅವ್ರಿಗೆ ಯಾರೋ ಅವ್ರಿಗೆ ಬಂದು ದಬ್ಬಾಳಿಕೆ ಮಾಡಿಲ್ಲ ಅವ್ರು. ಏನಂತ ಹೇಳ್ಯಾರ ರೀ? ಫಸ್ಟ್ ಆಫ್ ಆಲ್ ಅವ್ರಿಂದ ಏನಂತಂದ್ರೆ, ನಿಮ್ದು ಹಾದಿ ನಕ್ಷೆ ಪ್ರಕಾರ ಮಾಡಿದ್ರೆ ನಿಮ್ಗೆ ಬೆಳೆ ಹಾಳಾಕತಿ, ಮತ್ತು ಯಥಾಸ್ಥಿತಿ ಒಳಗೆ ನೀವು ಹಿರಿಯರು ಕೊಟ್ಟ ಪ್ರಕಾರ ಕೊಟ್ಟರೆ ನಿಮ್ಗೆ ಏನು ಲಾಸ್ ಆಗಲ್ಲ ಅಂತ ಹಿಂಗೆ ರಿಕ್ವೆಸ್ಟ್ ಮಾಡಿ ಹೋದಾರ ಅವ್ರು. ಅವ್ರಿಗೆ ನಾ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಅಲಿಗೇಷನ್ ಮಾಡಿ ಸೋಷಿಯಲ್ ಮೀಡಿಯಾದಾಗ ಇದನ್ನು ವಿಡಿಯೋ ಅಪ್ಲೋಡ್ ಮಾಡ್ಯಾರ ಅವ್ರು. ಅದರಿಂದ ಏನಾಯ್ತು, ಅವ್ರು ಬ್ಲ್ಯಾಕ್ ಮೇಲ್ ತಂತ್ರ ಮಾಡತ್ತಾರೆ ಸರ್. ಅಂದ್ರೆ ಇದು ಹಾದಿ ಮಾಡಬಾರ್ದು, ಆಫೀಸರ್ಗಳು ಬಂದ ಮತ್ತು ಅವ್ರು ನಮ್ಗೆ ಯಾಕೆ ಬೇಕಂತ ಬಿಡ್ಬೇಕಂತ ಈ ದೃಷ್ಟಿಕೋನ ಅವ್ರು ಮಾಡ್ಯಾರ ರೀ. ಇಲ್ಲಿ ಸರ್, ಎಷ್ಟು ಕುಟುಂಬಗಳಿಗಿಲ್ಲ ಹಿಂದೆ ನೋಡತ್ತಾರ, ಕೆಲವೊಂದು ಜನ ಬಂದಿಲ್ಲ ರೀ. ಬೇಕಂದ್ರೆ ಗ್ರೌಂಡ್ ರಿಯಾಲಿಟಿ ನೋಡೋರಿದ್ರೆ ಬರ್ರಿ. ಅಂದಾಜು ಒಂದು ಸರ್, ಒಂದು 20ರಿಂದ 30 ಕುಟುಂಬ ಇಲ್ಲೇ ಅದಾವ ರೀ. ಇನ್ನೂ 100 ಕುಟುಂಬ ಆ ಕಡೆ ಇನ್ನೂ ತೆಳಗದಾವ್ರಿ ಸರ್. ಅವರೆಲ್ಲ ಬರೋರು ಅದಾರ ರೀ. ಎಲ್ಲರೂ ಕೂಡ ನಾವು ಉಗ್ರ ಹೋರಾಟ ಮಾಡ್ತೀವಿ ಎಲ್ಲ. ಇದು ನೋಡಿ, ಇದು ಸಂಬಂಧಪಟ್ಟಂಥ ಎಲ್ಲ ಆಫೀಸರ್ಸ್ಗಳು ಇದನ್ನು ಸ್ವಲ್ಪ ಪರ್ಸನಲ್ ಆಗಿ ಇದನ್ನು ಮಾಡೋದಕ್ಕಿಂತನೂ ಒಂದು ಸ್ವಲ್ಪ ನಮ್ಗೆ ಕಾನೂನಾತ್ಮಕವಾಗಿ ಇದನ್ನು ಹಾದಿ ಮಾಡಿಕೊಟ್ರೆ ನಮ್ಗೆಲ್ಲರಿಗೆ ಒಳ್ಳೇದಾಗುತ್ತೆ.
ನಿಮ್ಮ ಹೆಸರು?
ಅನಿಲ್ ಕುಮಾರ್ ಸಿದ್ದರಾಯ ನಾಯ್ಕ.
50 ವರ್ಷದಿಂದ ರಸ್ತೆ ಇದ್ದಂಥ ರಸ್ತೆ ಈಗೀಗ ಬಂದು 4 ವರ್ಷದಾಗ ಈ ರಸ್ತೆ 311 ಸರ್ವೆ ನಂಬರ್ದಾಗ ಬಂದಾಗೈತಿ. ಇದು ನಕಾಶದಾಗ ಇರ್ತಕ್ಕಂಥ ರಸ್ತೆ ಐತಿ. ಇದು ನಾಲ್ಕು ಊರಿಗೆ ಈ ರಸ್ತೆ ಟಚ್ ಆದ್ರಿಂದ ಮುಂದೆ ಸುಮಾರು 100 ಕುಟುಂಬಗಳದಾವು.
ಯಾರು ಬಂದ್ ಮಾಡಿದ್ದಾರೆ?
ರಾಮಪ್ಪ ಅಪ್ಪಸಾಬ್ ನಾಯ್ಕ್ ಇವ್ ಬಂದ್ ಮಾಡ್ಯಾನು. ಮತ್ತು ಅವ ಇದು ನಕಾಶದಾಗ ಇದ್ದದ, ಈಗ 4 ವರ್ಷದಿಂದ ಬಂದ್ ಮಾಡ್ಯಾನು. ಮತ್ತು ಈ ಹಾದಿಗೆ ನಂದು ಹಾಯ್ಲಕ್ಕೆ ಯಾವುದು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ದಾಗ ಅವ ರೈಟಿಂಗ್ದಾಗೂ ಬರೆದು ಕೊಟ್ಟನು, ಸ್ಟೇಷನ್ದಾಗೂ ಬರೆದು ಕೊಟ್ಟನು. ಹಾಂ, ಸಹಿ ಮಾಡಿದ್ದೈತಿ. ಮತ್ತು ಈಗಾಗಲೇ ಈ ರಸ್ತೆನ ಕಾನೂನಾತ್ಮಕವಾಗಿ ನಾವು ತಹಸೀಲ್ದಾರ್ ಕಡೆ ಮನವಿ ಕೊಟ್ಟಾಗ ರಸ್ತಾ ಬಂದಾಗೈತೆ ಅಂತ ಹೇಳಿ ಅದ ಕೇಸ್ ನಡೆದು, ಈಗ 5-6 ತಿಂಗಳತ್ತು ಕೇಸ್ ನಡೆದು, ಅವರ ಸರ್ವೆ ಮಾಡಿಸಿ, ಆಮೇಲೆ ಸ್ಥಾನಿಕ ಚೌಕಾಶಿ ಮಾಡಿ, ಅದನ್ನ ಈಗ ತೆರವುಗೊಳಿಸ್ಲಕ್ಕ ಆದೇಶ ಮಾಡ್ಬೇಕಾಗಿತ್ತು ಅವ್ರ ಇನ್ಕೊಂಡೊಟ್ಟಿಗೆ. ಇವ್ ಅಡೆತಡೆ ಮಾಡೋದ್ರಿಂದ ಅವ ನಾ ಆತ್ಮಹತ್ಯೆ ಮಾಡ್ಕೋತನು, ನಾ ಇದನ್ನ ಮಾಡ್ಕೋತನು, ನೀವು ನನ್ನ ಹಾದಿ ಮಾಡ್ರ ಅಂತ ಹೇಳಿ ಅವ ತಹಸೀಲ್ದಾರ್ ಸಾಹೇಬ್ರ ಮೇಲೆ ಕಂಪ್ಲೇಂಟ್ ಮಾಡೋದ್ರಿಂದ ಇಲ್ಲಿ ಎಲ್ಲಾರ್ಗೆ ಬಹಳ ಅನಾನುಕೂಲ, ಅಂದ್ರೆ ಅತಿ ಅನಾನುಕೂಲ ಆಗೈತಿ. ಈ ಕುಟುಂಬದವ್ರು ಎಲ್ಲರೂ ಈಗ ಅತಿ ಕೆಟ್ಟ ಪರಿಸ್ಥಿತಿ ಐತಿ. ರೈತರ ಕಬ್ಬು ಹೋಲಕ್ ಹಾದಿಲ್ಲ. ಮಳೆಗಾಲದಾಗ ದನಗಳು ಸಹಿತ ಸತ್ತಾವು. ಡಾಕ್ಟರ್ ಒಬ್ರು ಬರ್ಲಕ್ಕ ಸಾಧ್ಯ ಆಗಿಲ್ಲ. ಈ ರೀತಿ ಒಬ್ಬ ವ್ಯಕ್ತಿ ನೂರಾರು ಕುಟುಂಬಗಳಿಗೆ ಅತಿಯಾದ ಅಡಚಣೆ ಮಾಡೋದ್ರಿಂದ ನಮಗೆ ಬಹಳ ತ್ರಾಸ ಐತಿ. ಇದನ್ನ ಇವತ್ತಿಂದ ಇವತ್ತ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತಿಂದ ಇವತ್ತ ನಮ್ಗೆ ಹಾದಿ ಮಾಡಿ ಕೊಡ್ಬೇಕು. ಇಲ್ಲ ಅಂತಂದ್ರೆ ನಾವು ಅವು ಒಬ್ಬ ಆತ್ಮಹತ್ಯೆ ಮಾಡ್ಕೋತನಂತ ಹೇಳ್ರಿ ವಿಡಿಯೋ ಬಿಟ್ರೆ ಆಗಂಗಿಲ್ಲ. ಇಲ್ಲಿ ನಾವು 100 ಮಂದಿ ಆತ್ಮಹತ್ಯೆ ಇಲ್ಲೇ ಮಾಡ್ಕೋಬೇಕಾಗ್ತತಿ. ಅದಕ್ಕೆ ದಯವಿಟ್ಟು ಅದಕ್ಕೆ ಆಸ್ಪತ್ರೆ ಕೊಡಬೇಡ್ರಿ. ನಮ್ಮ ರಸ್ತೆ ನಕಾಶದಾಗ ಇದ್ದಂಗ ನಮ್ಗೆ ಮೂಲ ರಸ್ತೆ ಏನೈತಿ ಅದನ್ನ ಮಾಡಿ ಕೊಡ್ರಿ ಅಂತ ನಾ ಎಲ್ಲ ಅಧಿಕಾರಿಗಳಲ್ಲಿ ನನ್ನ ಕಳಕಳಿ ಮನವಿ ಐತಿ. ಅದಕ್ಕೆ ಸ್ಪಂದಿಸಿ ನಮ್ಮ ರಸ್ತೆ ನಮಗೆ ತೆರವು ಮಾಡಿ ಕೊಡ್ರಿ ಅಂತ ನಮ್ಮ ಗಿರ್ಮಲ ನಾಯ್ಕ್.
ನಿಮ್ಮ ಹೆಸರು?